ಅಪ್ಪಾಜಿ, ಅಣ್ಣಂದ್ರು ಇನ್ನು ಯಾಕೆ ಬರ್ಲಿಲ್ಲ?
ಬರ್ತಾರಮ್ಮ, ಬರ್ತಾರ. ಭತ್ತ ಬೇರೆ ಕೊಯ್ತಾ ಇದಾರ. ಮನೆ ಮನೆಗೆ ಕಟ್ಟಿಗೆ ಅದು ಇದು ಏನಾರ ಮಾಡ್ತಾ ಇರ್ಬೇಕು. ಯಾಕಂದ್ರೆ ನಮ್ಮ ಉಷನ ಪ್ರಿಯಂತೆ ಮುಂತವ ಆ ಹಿಂಗ ರೋಡ್ ಗುಂಟೆ ಹೋದ್ಲವ ಹೊಲಕ್ಕ, ಅದು ಮಾತಾಡ್ಸ್ಕೊಂತ ನಿಂತ ಇರ್ಬೇಕು. ಯಾಕಂದ್ರೆ ಬಾಯಿ ಬಡಿಕೆ.
ಹ್ಮ್ ಅಪ್ಪ, ಪಾಪ ಅದಕ್ಕೆ ಹೊಲದಲ್ಲಿ ಕೆಲಸ ಮಾಡ್ಕೊ ಬರ್ತಾರೆ. ಅವರು ಬರೋದ್ರೊಳಗಾಗಿ ನಾನೇ ಒಳಗಡೆ ಹೋಗಿ ಅಡಿಗೆ ಮಾಡ್ತೀನಿ.
ಆಯ್ತಮ್ಮ, ಹೋಗಿ ಹಂಗ ಮಾಡು. ಅಯ್ಯೋ ದೇವ್ರಿ, ಮುತ್ತಿನಂತ ಮೂರು ಗಂಡ ಮಕ್ಕಳು, ಬಿತ್ತಿದ್ರೆ ಬೆಳೆಯುವಂತ ಮುದ್ದಿನ ಮಗಳು, ಹಕ್ಕರಿ ಅಂತ ಸೊಸೆ. ಬಡತನವಿದ್ದರು ಅದು ಎಷ್ಟು ಅಚ್ಚುಕಟ್ಟಾಗಿ ಮತ್ತೊಬ್ಬರ ಮನೆಗೆ ಹೋಗದಂತೆ ಜೀವನ ಸಾಗಿಸ್ತಿದ್ದಳು. ಇಂಥ ಕಂದ ಮಗಳು ಪಡೆದ ನಾನೇ ಧನ್ಯ, ನಾನೇ ಧನ್ಯ. ಸುಶೀಲ, ಇದೇನಮ್ಮ ಇದು? ಮುಖವೆಲ್ಲ ಬೆವತು ಕೂದಲು ಎಲ್ಲ ಅರಳಿಕೊಂಡು ಬಂದಿದ್ದಾಳೆ.
ಅದು ಮಾವ, ಅದು ಹೊಲದಲ್ಲಿ ತುಂಬ ಬಿಸಿಲಿತ್ವಲ್ಲ, ಅದಕ್ಕೆ ಅದಕ್ಕೆ
ಹೌದಮ್ಮ, ಹೌದೇ? ಆಯ್ತಮ್ಮ, ಆಯ್ತಮ್ಮ, ಹೋಗು, ಒಳಗೆ ಹೋಗಿ ಮೊದಲು ಸ್ನಾನ ಮಾಡಿ ದೇವರಿಗೆ ದೀಪ ಮುಡಿಸು.
ಆಯ್ತು ಮಾವ.
ಹಿಂದೇಕೆ ಹಿಂದೇಕೆ ನನ್ನ ಮಕ್ಕಳು ಹೊಲದಲ್ಲಿ ಯಾರು ಹೊಲದಲ್ಲಿ ಇವಳನ್ನು ಕೆಲಸಕ್ಕೆ ಹಚ್ಚುವರಲ್ಲ. ಈಗ ಇದೇಕೆ ಮುಖವೆಲ್ಲ ಬಹುತ ಮೈಯೆಲ್ಲ ದ ನೀರಾಗುವಂತೆ ದಣಿಸಿದ್ದಾರಲ್ಲ. ಬರಲಿ ಬರಲಿ, ಬಂದ ಮೇಲೆ ವಿಚಾರಿಸಿದ್ರಾಯ್ತು. ನಿಂಗ್ ನಿಂಗರಾಜು, ಮಹೇಂದ್ರ ಬರೀಯಪ್ಪ, ಕೈ ಕಾಲು ಆಮೇಲೆ ತೊಳೀರಿ ಅಂತ ಬರೀ ಇಲ್ಲಿ. ಸುಶೀಲಾಳ ಕೈಯಿಂದ ಹೊಲದಲ್ಲಿ ಏನು ಕೆಲಸ ಮಾಡಿಸಿದ್ರಿ ನಿಜ ಹೇಳ್ರಿ.
ಏನಪ್ಪ ಸಾಕಾಗಿ ಬಂದೊತ್ನಾಗ
ಯಪ್ಪ, ಅತಿಗೆ ಅವನ ಕೈಯಾಗ ಕೆಲಸ ಮಾಡ್ಸಿಲ್ಲ, ನಮ್ಮ ಕೈಯಾಗ ಹುಳ ಬಿದ್ದ ಸತ್ತ ಹೋದೇವಪ್ಪ. ದೇವ್ರಾಣಿ ಮಾಡಿ ಹೇಳ್ತೇನಪ್ಪ, ನಾನು ಮಾತ್ರ ಏನು ಕೆಲಸ ಮಾಡ್ಸಿಲ್ಲ.
ಮತ್ತೆ ಅವನಲ್ಲಿ ರುದ್ರೇಶಿ
ಮಾಯಣ, ಕಟ್ಟಿಗೆ ಹೊರೆ ತರ್ತೇನೆ ಅಂತಂದು ಅಲ್ಲೇ ಹಂಗ ಮರ್ತು ಬಂದಿದ್ಯಲ್ಲೋ ಮಾಯಣ.
ಇದು ನಾನು ಸುಶೀಲನ ತಲೆ ಮೇಲೆ ಒರೆಸಿ ಕಳಿಸಿದ ಕಟ್ಟಿಗೆ. ರುದ್ರೇಶಿ, ಎಲ್ಲಿತ್ತ ಇದು?
ಅಲ್ಲೇ ಹಳ್ಳಿ ಜಾಲ ಬಿದ್ದಿತ್ತಣ್ಣ ಇದು.
ಮಯಣ, ಅತಿಗೆ ಬರೋದ್ ನೋಡಲ್ಲಿ, ಒಂದ್ ಕಲಾಗ ಚಪ್ಲಿ ಐತಿ, ಇನ್ನೊಂದ್ ಕಲಾಗ ಚಪ್ಲಿ ಇಲ್ಲ. ಹಂಗ ಬರೋದ್ ನೋಡ.
ಸುಶೀಲಾ, ಸುಶೀಲಾ, ಏನ್ ಸುಶೀಲಾ, ಕಟ್ಟಿಗೆಯವರಿಗೆ ತರಲಿಲ್ಲವೇ?
ಅತ್ತಿಗೆಮ್ಮ, ನಿನ್ ಚಪ್ಲಿ ಏನು ಕಳ್ಕೊಂಡಿ ಏನ್ ಬೇ?
ಇಲ್ಲ, ಅದು
ಏನ್ ಸುಶೀಲಾ ಇದೆಲ್ಲ? ಬರೋದಾರಿಲ್ಲಿ ಏನಾದ್ರೂ ಹಾವು ಕಾಣ್ತಾ ಇಲ್ಲ ಬಿದ್ದೆಯಾ?
ಅದು ಅದು ಹಾಗೇನಿಲ್ವಲ್ಲ.
ಅಲ್ಲೇ ನಿಂತ್ಕೊಳ್ಳಿ, ನಮ್ಮ ಮನೆ ಬಾಗಿಲು ತುಳಿಯಕ್ಕೆ.
ಲೇ ಶೇಷ, ನನ್ನ ಮನೆ ಒಳಗ ಕೆಟ್ಟ ಹುಳ ಬರಕ್ ಅವಕಾಶ ಇಲ್ಲ.
ನಮಸ್ಕಾರ ರೀ ಮದೇವಪ್ಪರೇ. ನಮಸ್ಕಾರಪ್ಪ ಹುಡುಗರ. ನಮಸ್ಕಾರ ಎಲ್ಲ ಅಕ್ಕ ಮಾದೇವಿಗಳಿಗೆ.
ಏ ಶೇಷ, ಅಲ್ಲೇ ನಿಂತ್ಕೊಳ್ಳೆ ಕೆಟ್ಟ ಹುಳ, ನಮ್ಮ ಮನೆ ಬಾಗಿಲು ತುಳಿಯಬಾರದು, ನಿನ್ನ ನಿನ್ನ ನೇರು ಬೀಳಬಾರ್ದು.
ನಿನಗೊಂದ್ಸತ ಹೇಳಿಲ್ಲ ನಮ್ಮ ಮನೆ ಕಾಲಿಡ್ಬೇಡ ಅಂತ.
ಅಲ್ಲಲ್ಲಿ ಹುಡ್ರ, ಗೌಡ ಕೆಟ್ಟವನಾದ್ರು ಗೌಡನ ಮನೆ ಕೆಲಸ ಮಾಡೋ ಹಾಳೆ ಕೆಟ್ಟವ್ರು ಇರ್ತಾರೇನೋ. ಶೇಷಣ್ಣ ಒಳ್ಳೆ ಮನುಷ್ಯ, ಸಣ್ಣನಿದ್ದಾಗ್ಲಿಂದ ನೋಡ್ಕೊಂತ ಬಂದೀನಿ, ಮತ್ತೊಬ್ಬರಿಗೆ ದ್ರೋಹ ಮಾಡೋ ಬುದ್ಧಿ ಅವನಿಗಿಲ್ಲ. ಬಾ ಶೇಷಣ್ಣ ಬಾ.
ಮರ್ತ್ಬಿಟ್ಟೆ ನೋಡು. ಸುಶೀಲಾ, ಏನ್ ಕಾಡಂದೇನಾದ್ರೂ ಬೆನ್ನತ್ತಿತ್ತ?
ಹೌದು ಮಾಯಣ್ಣ, ಕಾಡಂದಿ ಒಂದು ಬೆನ್ನೆತ್ತಿತ್ತು. ಆದ್ರೆ ಸದ್ಯಕ್ಕೆ ಅದು ಕಚ್ಚಲಿಲ್ಲ. ನಿನ್ನ ಹೆಂಡತಿ ಧೈರ್ಯವಂತಿ, ತಪ್ಪಿಸಿಕೊಂಡು ಬಂದಳು. ಆದರೆ ಹಂದಿ ಅಂದಿಲ್ಲಲ್ಲ, ಅದಕ್ಕೆ ಎರಡು ಕಾಲುಗಳಿದ್ದವು.
ಅಂದಿ ಎರಡ್ ಕಾಲು ಅದೇನಂತ ಬಿಡಿಸ್ ಬಿಡಿಸ್ ಹೇಳು. ಒಗಟೊಗಟಾಗಿ ಹೇಳಿದ್ರೆ ಇಲ್ಲಿ ಅರ್ಥ ಆಗೋದಿಲ್ಲ.
ಇದು ಯಾರ ಚಪ್ಪಲಿ? ಸುಶೀಲಿನ ಹೌದು ಅಲ್ಲವು?
ನಿಮಗೆ ಕೈ ಮುಗಿತೀನಿ, ದಯವಿಟ್ಟು ಈ ವಿಚಾರವನ್ನು ಮಾತ್ರ ಹೇಳ್ಬಿಡಿ.
ಶೇಷಣ್ಣ, ನಮ್ಮ ಅತ್ತಿಗೆ ಮೇನ ಮುಚ್ಚಿಡ್ತಾ ಇದ್ದಾಳ, ಹೇಳ್ತೀಯಾ ಇಲ್ಲ ಅಂದ್ರೆ ನೋಡು.
ಹೇಳ್ತೀನಿ ಲೇ ತಮ್ಗಳ, ಹೇಳ್ತೀನಿ. ಒಂದು ಕಪ್ಪ ನೀರು ತಂದು ಕೊಡ್ರಪ್ಪ, ಸಮಾಧಾನ ಸಮಾಧಾನದ ನೀರು ಕುಡಿದು ಎಲ್ಲ ಹೇಳ್ತೇನೆ. ನೀರು ತಂದು.
ಸುನಂದ, ಸುನಂದ, ಒಂದು ಕಪ್ ನೀರು ತಂದು ಕೊಡಮ್ಮ, ಅಲ್ಲೇ ಶೇಷಣ್ಣಿಗೆ ಕೊಡಮ್ಮ.
ಏನು ತಂಗಿ
ಅಣ್ಣ, ನಾನು ಡಾಕ್ಟರ್ ಕರ್ಕೊಂಡು ಬರ್ತಾನೆ.
ಬೇಡ ನಿಂಗರಾಜ, ಬೇಡ. ನಿನ್ನ ತಂಗಿಗೆ ಏನಾಗೈತೆ ಅಂತಂದು ನಾನು ಹೇಳ್ತೇನಪ್ಪ, ನಾನು ಹೇಳ್ತೀನಿ. ನಿನ್ನ ತಂಗಿಗೆ ಈಗ ಮೂರು ತಿಂಗಳ ಗರ್ಭಿಣಿ. ಅಷ್ಟೇ ಅಲ್ಲ ಮದೇವಪ್ಪ, ನಿನ್ನ ಮಗಳ ಹೊಟ್ಟಿಯಲ್ಲಿ ಬೆಳೀತಿರುವ ಪಿಂಡಕ್ಕೆ ಕಾರಣ ಆ ಗೌಡನ ಮಗ ರಾಜ ಚಂದ್ರಶೇಖರ.
ರಾಜ.
ಅಷ್ಟೇ ಅಲ್ಲ ಮಹೇಂದ್ರ, ನಿನ್ನ ಹೆಂಡತಿಯ ಬೆನ್ನತ್ತಿದ ಕಾಡಂದಿ ಬೇರೆ ಯಾರಲ್ಲ, ಆ ಬಸವನಗೌಡ. ಅವಳ ಶೀಲ ಕೆಡಿಸಲು ವಿಫಲವಾಗಿದ್ದ ಬಸವನಗೌಡ.
ಶೇಷಣ್ಣ, ನೀನು ನೀವು ಹೇಳುವುದೆಲ್ಲ ನಿಜ ಆಯ್ತಾ? ಸು
ಪುನಪ್ಪ, ನೂರಕ್ಕೆ ನೂರು ಸತ್ಯ.
ಸುಶೀಲಾ, ಹೌದೇನಮ್ಮ? ಸುನಂದ, ಸುಶೀಲಾ, ನೀನು ಹೊಲದಲ್ಲಿ ನಡೆದ ವಿಚಾರ.
ಅಪ್ಪಾಜಿ, ಅವರ ಮಾತು ಸತ್ಯವಿದೆ ಅಪ್ಪಾಜಿ. ಅಪ್ಪಾಜಿ, ಅವರ ಪ್ರೇಮದ ಮಾತಿಗೆ ಮಣಿದು ಈ ವಿಷಯದಲ್ಲಿ ನಾನು ಎಡವಿದೆ ಅಪ್ಪಾಜಿ, ನಾನು ಎಡವಿದೆ.
ಹೌದು ಬಾಬಾ, ನಾನು ಹೊಲದಲ್ಲಿ ಒಬ್ಬಳೇ ಇದ್ದಾಗ ಆ ಗೌಡ ಬಂದು ನನ್ನ ಮಾನಭಂಗ ಮಾಡೋದಕ್ಕೆ ಪ್ರಯತ್ನ ಪಟ್ಟ, ಮಾನಭಂಗ ಮಾಡೋದಕ್ಕೆ ಪ್ರಯತ್ನ ಪಟ್ಟ ಮಾಮ.
ಏ ತಮ್ಮಗಳ, ಕಳು ಬರಲ್ಲ ಗೌಡನ ಕಳು ಬರ್ರೆ. ಮ್ಯಾಗನ ಸಿಟ್ಟಿಗೆ ನಮ್ಮ ಹೆಂಗಸ್ರ ಮೇಲೆ ಬಲೆ ಬೀಸನ.
ನಿಲ್ರಿಲೇ ತಮ್ಮಳ, ನಿಲ್ರು. ಗೌಡನ್ ಕಡಿದ್ರು ಪರವಾಗಿಲ್ಲ, ಆದ್ರ ಗೌಡನ್ ಮಗನ ಮಾತ್ರ ಏನು ಮಾಡಬೇಡ್ರಿ ತಮ್ಮಗಳ. ಯಾಕಂದ್ರ ನಿಮ್ಮ ತಂಗಿ ಮುಖನ ನೋಡ್ಕೊಂಡು ಹೋದ್ರು. ಗೌಡ ತಪ್ಪಾಗೈತಿ ಅಂತಂದು ಹೇಳಿ ಒಪ್ಕೊಂಡು ನಿಮ್ಮ ತಂಗಿ ಮನೆ ತುಂಬಿಸಿ ನಂಗೆ ಮಾಡಿದ್ರ ಪಾಡಪ್ಪ. ಈ ವಿಷಯನ ನಾನು ಹೇಳೇನಂತಂದೇಳಿ ಗೌಡ್ರಿದ್ರಿಗೆ ಹೇಳ್ಬೇಡಪ್ಪ. ಯಾಕಂದ್ರ ಗೌಡ್ರ ಮನೆಗೆ ಅನ್ನ ತಿಂದು ನಾನು ಬೆಳೆದೆ ತಮ್ಮಗಳ. ಕೆಟ್ಟದ್ದನ್ನು ನೋಡಿ ಸಹಿಸಲಾರೆ ಇದ್ದದ್ದನ್ನ ಎಲ್ಲ ಹೇಳ್ಬಿಟ್ಟನ್ರಿ ತಮ್ಮಗಳ, ಎಲ್ಲ ಹೇಳ್ಬಿಟ್ಟನೆ.
ಹೌದು ಮಕ್ಕಳೇ, ಮೂವರು ಸೇರಿ ತಂಗಿನ ಕಳೆದುಕೊಂಡು ಶೇಷಣ್ಣ ಹೇಳಿದಂತಾನೆ ಮಾಡ್ರಿ. ಯಾಕಂದ್ರೆ ಇದು ನಮ್ಮ ಮನೆ ಮಾನ ಮರ್ಯಾದೆ ಪ್ರಶ್ನೆ. ಮಾತನಾಡಬೇಕಾದ್ರೆ ಬಹಳ ಹುಷಾರಿ ಇರ್ಬೇಕು.
ಯಪ್ಪ, ಹಂಗ ಯಾಕ ಹೋಗಬೇಕಾದ್ರೆ ಕೊಡ್ಲಿ ತಗೊಂಡು ಹೋಗಾನೆ, ಸಮಯ ಸಂದರ್ಭ ಬೇಕಾಕತಿ. ನಡಿ ತಂಗಿ, ಹೋಗೋಣ.
ರುದ್ರೇಶಿ,
ಮದೇವಪ್ಪ, ನಿನ್ನ ಸೊಸಿ ಧೈರ್ಯವಂತಿ, ತಪ್ಪಿಸಿಕೊಂಡು ಬಂದಳು. ಆದರೆ ಸುನಂದ ಮಾತ್ರ ಚಿಕ್ಕ ವಯಸ್ಸಿನ ಹುಡುಗಿ. ಸುನಂದ, ನೀನು ಏನು ಚಿಂತೆ ಮಾಡಬೇಡಮ್ಮ, ಏನು ಚಿಂತೆ ಮಾಡಬೇಡ. ನಿನಗೂ ರಾಜಪ್ಪನಿಗೂ ಮದುವೆ ಮಾಡಿಸೋ ಹೊಣೆ ನನ್ನದಮ್ಮ, ನನ್ನದು. ಮದೇವಪ್ಪ, ನಂದು ಒಂದು ಸ್ವಲ್ಪ ಕೆಲಸ ಐತಿ, ಹೋಗಿ ಬರ್ತಾನಪ್ಪ ಮದೇವಪ್ಪ. ಸುಶೀಲಾ, ಮೊದಲೇ ನಿಮ್ಮ ಮಾವ ಮೆತ್ತನ್ ಮನುಷ್ಯವ, ಮೆತ್ತನ್ ಮನುಷ್ಯ. ಅವನಿಗೆ ಬಿಸಿ ಬಿಸಿವ ಎರಡು ಮುದ್ದಿ ಉಳ್ಕ ಮುದ್ದಿ ಮಾಡ್ಕೊಡವ, ನಾವು ಬರ್ತೇವೆ ಮದೇವಪ್ಪ, ನಾವು ಬರ್ತೇವಪ್ಪ, ಬರ್ತೇವೆ.
ಮಾವ ಮಾವ ನಡಿ.
ರಾಜಶೇಖರ, ರಾಜಶೇಖರ, ಪಕ್ಕದ ಊರಲ್ಲಿ ಬೋರೇಗೌಡರ ಮಗಳನ್ನ ಎಲ್ಲೋಗಿದ್ದಪ್ಪ ರಾಜಶೇಖರ?
ಇನ್ನಿಲ್ಲಪ್ಪ, ನನ್ನ ಸ್ನೇಹಿತ ಸಿಕ್ಕ ಮಾತನಾಡ್ಕೊಂಡು ಬಂದೆ.
ಪಕ್ಕದ ಊರಲ್ಲಿ ಬೋರೇಗೌಡರ ಮಗಳ ನಾನೇ ತಂದ್ಕೋಬೇಕಂತ ಇದ್ದೆ ರಾಜಶೇಖರ, ಹೋಗಿ ಹೋಗಿ ನೋಡ್ಕೊಂಬಾರಪ್ಪ.
ಅಪ್ಪ, ನೀವು ನೋಡಿದ ಮೇಲೆ ನಾನು ನೋಡುವ ಅವಶ್ಯಕತೆ ಇಲ್ಲಪ್ಪ. ಒಂದು ವೇಳೆ ನೋಡಲೇಬೇಕಾದ್ರೆ ಸೋಮವಾರ ಹೋಗಿ ಬರ್ತೇನೆ. ಅಪ್ಪ, ನಾನು ಬೆಳಗಿನಿಂದ ಊಟ ಮಾಡಿಲ್ಲ, ಊಟ ಮಾಡ್ಕೊಂಡು ಬರ್ತೇನೆ.
ಆಯ್ತು ರಾಜಶೇಖರ, ಆಯ್ತು, ಹೋಗಿ ಊಟ ಮಾಡ್ಕೊಂಬಾರಪ್ಪ.
ಏನಲೇ ಬೇಕು ಗೌಡ, ಸತಿ ಸಾವಿತ್ರಿಗೆ ಅಂತಲೇ ಇರುವ ನನ್ನ ಅತ್ತಿಗೆ ಮೇಲೆ ಬಲಾತ್ಕಾರ ಮಾಡಲು ಕೈ ಹಾಕಿದ್ದಾರೆ. ಹಿಂದೆ ಮೈಯನ್ನು ಎಲಪುರಿ ಹಂಗ ಹೊಡೆದಿದ್ದು ಮರಿತೀನಲೇ.
ರಾಮಗೌಡ, ಕೈ ಮಾಡಬೇಡ, ಬಾಯಿ ಮಾತಲ್ಲ ಹೇಳೋಣ. ಕೇಳಲಿಲ್ಲ ಅಂದ್ರೆ ಮುಂದೈತಲ್ಲ ಭಾರಿ ಹಬ್ಬ.
ಅರಸ ತಾಯಿ ಮಾಡಿ ಬಿದ್ದ ಸುವರ್ಗ ಬಚ್ಚ ನನ್ನ ಮಗನೇ, ಹೋಗಿ ಹೋಗಿ ಸಣ್ಣ ಹುಡುಗಿ ಅಂತಂದು ಅವಳ ಹೊಟ್ಟೆ ನಿನ್ನ ಪಿಂಡ ಇಟ್ಟೆಲ್ಲ ಪಾಪಿ.
ಬಿಡು ಕೊಳ್ಪಟ್ಟಿನ ಬಿಡು.
ಏ ರುದ್ರೇಶಿ, ಯಾವ ಸಣ್ಣ ಹುಡುಗಿ, ಯಾವ ಪ್ರೇಮ, ಯಾವ ಪ್ರೀತಿ, ಯಾರಿಗೆ ಏನು ಮಾಡ್ತಾರೆ ನನ್ನ ಮಗ?
ಗೌಡ್ರೆ, ಈ ಈಕೆ ನಮ್ಮ ತಂಗಿ ಸುನಂದ ಅಂತ. ನಿಮ್ಮ ನಿನ್ನ ಮಗನ ಕಾಮದ ಉರಿಯ ಬೆಂಕಿಗೆ ಬೆಂದು ಅವಳ ಹೊಟ್ಟೆಯಾಗ ನಿಮ್ಮ ಕರುಣಿನ ಕುರಿ ಬೆಳೆಯಕತ್ತೈತಿ. ಈಗ ನಿಮ್ಮ ಹುಡುಗಿದು ನಮ್ಮ ನಿಮ್ಮ ಹುಡುಗಂದು ತಪ್ಪೈತಿ, ನಮ್ಮ ಹುಡುಗಂದು ತಪ್ಪೈತಿ. ಇಬ್ರು ಸೇರಿ ಊರಾಗ ಮಾನ ತೆಗೆ ತಕ್ಕೊಳ್ಬಾರ್ದು ಅಂದ್ರೆ ನಿಮ್ಮ ಮಗನಿಗೆ ಹೇಳ್ರಿ, ನನ್ನ ತಂಗಿ ಕುತ್ತಿಗೆ ತಾಳಿ ಬಿಗಿಯಕಂತ.
ಏ ಮಹೇಂದ್ರ, ಅಧಿಕಾರಿಗಳ ಈ ಲಜ್ಜೆ ಬಿಟ್ಟ ಕಾಲಿಗೆ ಗೆಜ್ಜೆ ಕಟ್ಟಿ ಗೆಜ್ಜೆಯ ನಾದಕ್ಕೆ ಹೆಜ್ಜೆ ಹಾಕುವ ತುಂಡು ತುಂಡು ಲಗ್ಗೆ ತಚ್ಚಿ ಕಂಡ ಕಂಡ ಗಂಡುಗಳೊಡನೆ ಚೆಲ್ಲಾಟವಾಡುವ ನಿಮ್ಮ ನಿನ್ನಂತ ತರುಣಿ ಇಂಥ ತರುಣಿಯರನ್ನು ನನ್ನ ಮಗನಿಗೆ ಮದುವೆ ಮಾಡಿಕೊಂಡರೆ ಇದು ಬಸವನಗೌಡನ ಅರಮನೆಯಾಗುತ್ತಿರಲಿಲ್ಲ. ನಿಮ್ಮಂತ ತಂಗಿಯರ ಸೂರ್ಯರ ವೇಷವಾಟಿಗೆ ಅಂಗಳವಾಗುತ್ತಿತ್ತೆ.
ಲೇ ಗೌಡ, ಕಾಲಿಗೆ ಗೆಜ್ಜೆ ಕಟ್ಟಿ ಗೆಜ್ಜೆ ನಾದಕ್ಕೆ ಹೆಜ್ಜೆ ಹಾಕುವವರೆಲ್ಲ ಸೂಳೆಯರಲ್ಲ. ಕಲಾದೇವಿ ನನ್ನ ಉಸಿರು, ಕಲಾ ರಸಿಕರೇ ಕಲಾ ರಸಿಕರನ್ನು ತೃಪ್ತಿಪಡಿಸುವುದೇ ನನ್ನ ದೇಹ, ಕಲೆಯನ್ನು ಉಳಿಸುವುದೇ ನನ್ನ ಆದ್ಯ ಕರ್ತವ್ಯವೆಂದು ಅಂದಿನಿಂದ ಇಂದಿನವರೆಗೂ ನಿಮ್ಮಂಥವರನ್ನು ಸ್ವಲ್ಪ ಹೊತ್ತಾದರೂ ಸಂತೋಷಪಡಿಸುತ್ತಾ ಬಂದಿದ್ದಾರೆ. ಇಂಥ ತಮ್ಮ ಹೊಟ್ಟೆಗೆ ಒಪ್ಪತ್ತಿನ ಗಂಜಿ ಇಲ್ಲದಿದ್ದರೂ ನಿಮ್ಮಂಥವರನ್ನು ತುಸು ಹೊತ್ತಾದರೂ ಸಂತೋಷ ಪಡಿಸ ಪಡಿಸುತ್ತಾ ಬಂದಿದ್ದಾರೆ. ನೀನು ಇಂಥ ಸುಮ್ಮನೆ ನಾನು ಮಾತು ಬಂದಿದ್ದಾರೆ. ಇಂಥ ಮಹಾನ್ ಕಲಾವಿದರನ್ನು ನೀನು ನೀನು ಸೂಳೆ ಎನ್ನುವುದಾದರೆ ನಿನ್ನ ಹೆಂಡತಿ ಕಾಲಿಗೆ ಗೆಜ್ಜೆ ಕಟ್ಟಿರಬೇಕಲ್ಲ, ಅಂದರೆ ನಿನ್ನ ಹೆಣ್ ಮನೆಯಲ್ಲಿ ನಿನ್ನ ಹೆಂಡತಿ ಸೂಳೆಯಾಗಿರಬೇಕಲ್ಲ. ತೂ ಅಯೋಗ್ಯ! ಇಂಥ ಮಹಾನ್ ಕಲಾವಿದರನ್ನು ಸೂಳೆ ಎಂದೇಳುವುದು ಎಂದೇಳುವುದಾದರೆ ಅವರ ಕಾಲಲ್ಲಿರುವ ಚಪ್ಪಲಿಗಳ ಹಾರ ನಿನ್ನ ಕೊರಳಿಗೆ ಬೀಳುವುದು ಸತ್ಯ.
ಏ ಮಹೇಂದ್ರ, ಇಂದಿನ ಪುರಾಣಗಳು ನನಗೆ ಬೇಕಾಗಿಲ್ಲ.
ಲೇ ಮಹೇಂದ್ರ, ಯಾವಳ ಗೆಜ್ಜೆ ಕಟ್ಟಿದಿರೇನು, ಹೆಜ್ಜೆ ಹಾಕಿದಿರೇನು? ನಿನ್ನ ತಂಗಿಯ ಉದರದಲ್ಲಿರುವ ಪಿಂಡಕ್ಕೆ ನಾನೇ ಕಾರಣವೆಂದು ಬಂದು ಹೇಳ್ತೀರಲ್ಲ, ಯಾಕೆ? ನಮ್ಮ ಶ್ರೀಮಂತಿಕೆ ಮೇಲಿರುವ ಯಾಮವೇ ಇಲ್ಲ? ಈ ಊರಿನಲ್ಲಿ ಗಂಡ ಸಾರಲ್ಲ, ನೀನೊಬ್ಬನ ಗಂಡ ಸಣ್ಣ ನಿನ್ನ ತಂಗಿ ನನ್ನ ಬಳಿ ಬಂದಳೆ. ಇಷ್ಟಕ್ಕೂ ಇದನ್ನು ನೋಡಿರುವರು ಯಾರು?
ಸರಿಯಾಗಿ ಕೇಳಿದ ಮಗನೇ, ನನ್ನ ಮೇಲೆ ಇವನ ಹೆಂಡತಿ ಬಲಾತ್ಕಾರವೋ ಸುಳ್ಳು, ನಿನ್ನ ಮೇಲೆ ಇವರ ತಂಗಿ ಅತ್ಯಾಚಾರವೋ ಸುಳ್ಳು. ಇವರು ಚೆನ್ನಾಗಿ ನುಡಿದುಕೊಂಡು ಬಂದಂತಾಗಿದೆ.
ರಾಜಶೇಖರ್, ದಯವಿಟ್ಟು ಹಾಗೆಲ್ಲ ಮಾತನಾಡಬೇಡಿ. ನಾನು ನೀನು ಹಾಡಿ ಕುಣಿದದ್ದೆಲ್ಲ ಮರ್ತು ಬಿಟ್ರ? ಈ ರಾಜೇಂದ್ರ ಯಾವತ್ತಿದ್ರು ನಿನ್ನವನೇ ಅಂತ ಹೇಳಿದ್ರಲ್ಲ, ಆ ಮಾತನ್ನ ಮರ್ತು ಬಿಟ್ರ? ನೋಡಿ, ಈ ಊರಿನಲ್ಲಿ ನಿಮ್ಮನ್ನ ಬಿಟ್ಟು ಸಾಕಷ್ಟು ಶ್ರೀಮಂತರಿದ್ದಾರೆ, ಸಾಕಷ್ಟು ಗಂಡಸರಿದ್ದಾರೆ. ಆದ್ರೆ ರಾಜಶೇಖರ್, ನಿಮ್ಮನ್ನ ಹೊರತು, ನಿಮ್ಮನ್ನ ಬಿಟ್ಟು ಎಲ್ಲರೂ ಕೂಡ ನನಗೆ ಸಹೋದರ ಸಮಾನರು ರಾಜಶೇಖರ್, ಸಹೋದರ ಸಮಾನರು.
ಏ ಹುಚ್ಚು ಎಣ್ಣೆ, ನೀನ ಕಮ್ಮನಿಯ ಕಣ್ಣೀರಿಗೆ ಮರಳಾಗಿ ಕೊರಳಿಗೆ ತಾಳಿ ಕಟ್ಟುವ ಮೂರ್ಖ ಮಂದಮತಿ ನಾನಲ್ಲ. ನಾನು ನೋಡುತ್ತಿರುವುದು ಇದೇ ಮೊದಲ ಬಾರಿ ನಿನ್ನನ್ನು.
ರಾಜಶೇಖರ್, ಯಾಕೆ ರೀತಿ ಮಾತಾಡ್ತಾ ಇದ್ದೀರಾ? ಯಾಕೆ ರೀತಿ ಮಾತಾಡ್ತಾ ಇದ್ದೀರಾ? ಸುನಂದ, ನಿನ್ನ ಸ್ಪರ್ಶ ರತಿ ಮನ್ಮಥನನ್ನ ಮೀರಿಸುವಂಥದ್ದು. ಈ ನಿನ್ನ ಸುಖ ಹುಣ್ಣಿಮೆಯ ರಾತ್ರಿಯ ದಿನ ನಾಗರಾಜ ನಾಗರಾಣಿ ಬಯಸಿದ ಸುಖ ನಿನ್ನ ಸುಖ ಎಂದು ಹೇಳಿದರು. ಮದುವೆಯಾದ ಮೊದಲನೇ ದಿನ ನಿನ್ನ ಜೀವನ ಹೀರೋದಕ್ಕೆ ನಾನೇ ದುಂಬಿಯಾಗಿ ಬರ್ತೀನಿ ಅಂತ ಹೇಳಿದ್ರಲ್ಲ, ಈ ಮಾತುಗಳು ಯಾವ ನಿಮಗೆ ನೆನಪಿಗೆ ಬರ್ತಿಲ್ವೇನೋ?
ಹೇಳಿದ್ರಲ್ಲವೇ ನೆನಪಿರೋದಕ್ಕೆ ನಾನು ನೋಡುತ್ತಿರುವುದು ಇದೇ ಮೊದಲ ಬಾರಿ ನಿನ್ನನ್ನು.
ಎಣ್ಣ ನೋಡು ನೋಡು, ಎಂತೆಂತ ಮಾತುಗಳಿಂದ ನನ್ನ ತಂಗಿಯನ್ನು ಮರಳು ಮಾಡಿದನ ಈ ನೀಚ ನೀಚ.
ಲಿಂಗಣ್ಣ, ಇವರು ಬರೀ ಮಾತಿಗೆ ಬಗ್ಗೋ ಜನ ಅಲ್ಲ ಇವರು. ನೀನೊಂದೇ ಹೂವನ್ನು ಇವರ ಚರ್ಮ ಸುಲಿದು ಖಾಲಿ ಚಪ್ಪಲಿ ಮಾಡ್ಕೊಳ್ಳೋಣ.
ತಮ್ಗಳ ದಯವಿಟ್ಟು ಸುಮ್ಮನೆ ಇರ್ರಿ, ಗಲಾಟೆ ಮಾಡಬೇಡ್ರಿ. ಏನಾದ್ರೂ ಮಾತಾಡಿದ್ರೆ ನನ್ನ ಮೇಲೆ ಆಣೆ ಇತ್ತು ನೋಡ್ರಿ.
ನೋಡಮಯ್ಯ, ನಿಮ್ಮ ತಂಗಿ ಯಾರಿಗೆ ಬದಲಾಗಿದ್ದಾಳೆ ಅಂದ್ರೆ ಚೆನ್ನಾಗಿ ತಿಳಿ ತಿಳಿದುಕೋ. ಮತ್ತೊಬ್ಬರ ಮೇಲೆ ತಪ್ಪಾಕಿ ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡ್ತಿದ್ದಾಳೆ ನಿನ್ನ ತಂಗಿ.
ಏ ಗೌಡ, ನಿನ್ನ ನಾಲಿಗೆ ಹಿಡ್ತದಲ್ಲಿರ್ಲಿ. ಕಾಣದೆ ಇರುವ ದೇವರ ಮೇಲೆ ಯಾಕೋ ಪ್ರಮಾಣ ಮಾಡಬೇಕು? ಎದುರಿಗೆ ಇರುವ ಈ ನನ್ನ ಅಣ್ಣಂದಿರು, ಇವರ ಪವಿತ್ರವಾದ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನನ್ನ ಈ ಸ್ಥಿತಿಗೆ ಕಾರಣ, ನನ್ನ ಈ ಸ್ಥಿತಿಗೆ ಕಾರಣ ಮಗನೇ.
ಎಲೆ ಹುಚ್ಚು ಎಣ್ಣೆ, ಯಾವುದೋ ಬೀದಿ ನಾಯಿಯ ಒಂದಿಗೆ ಚೆಲ್ಲಾಟ ಮಾಡಿ ನೀನೀಗ ನನ್ನ ತಲೆ ಮೇಲೆ ಗೂಬೆ ಕುರಿಸ್ತೀಯ.
ಪಾಪಿಗಳ, ನನ್ನಂತ ಹೆಣ್ಣಿಗೆ ಮೋಸ ಮಾಡಿದ್ರೆ ಆ ದೇವರು ನಿಮ್ಮನ್ನ ಸುಮ್ಮನೆ ಬಿಡ್ತಾರೇನೋ? ಇಲ್ಲ, ಒಂದಲ್ಲ ಒಂದು ದಿನ ನೀವು ಹಾಳಾಗಿ ಹೋಗ್ತೀರ. ಈ ಹೆಣ್ಣಿನಿಂದ ಶಾಪದಿಂದ ಎಂತೆಂತವರು ಹಾಳಾಗಿ ಹೋಗಿದ್ದಾರೆ. ಇನ್ನು ನೀವೆಲ್ಲ ಯಾವ ಲೆಕ್ಕ?
ನೋಡುಮಯ್ಯ, ಈ ಲೋಕವನ್ನೇ ಸೃಷ್ಟಿಸಿದ ಬ್ರಹ್ಮನೇ ಬಂದರು ನನ್ನ ಮಗನ ಜೊತೆಗೆ ನಿಮ್ಮ ತಂಗಿಯ ಮದುವೆ ಅಸಾಧ್ಯ. ಸತ್ಯಕ್ಕಾಗಿ ಹೋರಾಡಿ ಆ ಸ್ವತಂತ್ರವನ್ನು ತಂದುಕೊಟ್ಟ ಅಂತ ಮಹಾತ್ಮ ಗಾಂಧಿಯನ್ನ ಕೊಂದ ದೇಶ ನಮ್ಮದು. ಇನ್ನ ನಿಮ್ಮ ತಂಗಿಯದೇ ಲೆಕ್ಕ ಮಹಾ.
ಅದೇ ಸತ್ಯಕ್ಕಾಗಿ ಹೋರಾಡಿ ಸತ್ಯಕ್ಕಾಗಿ ಅನ್ನ ನೀರು ತೊರೆದು ದೇಶಕ್ಕೆ ಹತ್ತಿದ ದರಿದ್ರವನ್ನು ಬಡಿದೋಡಿಸಿ ಸತ್ಯಕ್ಕಾಗಿ ಮಡೆದ ಆ ಸತ್ಯವಂತರ ಹೆಸರು ನಿನ್ನ ಬಾಯಲ್ಲಿ ಬರಬಾರದು. ಸತ್ಯಕ್ಕಾಗಿ ಮಡಿದಿಂದಲೇ ಇಂದಿಗೂ ಅವರ ಫೋಟೋ ದೇಶದ ಎಲ್ಲ ಮೂಲೆ ಮೂಲೆಯಲ್ಲಿ ನೇತಾಕಿರೋದು. ಇನ್ನು ನಿನ್ನಂತ ಅಯೋಗ್ಯ ಸತ್ತರೆ ನಿನ್ನನ್ನು ಉಗಿಯಲು ನಾಯಿನೂ ಬರೋದಿಲ್ಲ. ಇನ್ನು ನಿನ್ನಂತ ಕಾಮುಕರಿಂದಲೇ ನೊಂದು ಬೆಂದು ಅರಳಿ ಗಂಡನ ಮನೆಯಲ್ಲಿ ಸುಂದರ ಸಂಸಾರ ಮಾಡಬೇಕಾದ ಆ ಫೂಲಂದೇವಿಯು ಚಂಬಲ್ ಕಣಿವೆ ಡಕಾಯಿತಿ ಆಗಿರೋದು ನಿಮ್ಮಂತ ಅಯೋಗ್ಯರಿಂದಲೇ.
ಏಮಯ್ಯ, ಹಿಂದಿನ ಪುರಾಣ ನನಗೆ ಬೇಕಾಗಿಲ್ಲ. ನಾನು ನಿಮ್ಮ ನಾನು ನಿಮ್ಮ ಅತ್ತಿಗೆಯನ್ನು ಬಲಾತ್ಕಾರ ಮಾಡಿಲ್ಲ, ನನ್ನ ಮಗ ನಿಮ್ಮ ತಂಗಿಯನ್ನ ಹಾಳು ಮಾಡಿಲ್ಲ. ಅದೇ ಮರ್ಕೆತ್ರೆ ಮರ್ಕೆ ಹೋಗ.
ನಾವು ಅಷ್ಟೇ ಗೌಡ್ರೆ, ನಮ್ಮ ಮನೆಗೆ ಬಂದು ನನ್ನ ಹೆಂಡತಿಯ ಕಾಲಿಗೆ ಬಿದ್ದು ತಪ್ಪಾಯ್ತಂದ ಕ್ಷಮೆ ಕೇಳಬೇಕು. ಹಾಗೂ ನನ್ನ ತಂಗಿಯನ್ನು ನಿಮ್ಮ ಮನೆ ತುಂಬಿಸಿಕೊಳ್ಳದಿದ್ದರೆ
ತುಂಬಿಸಿಕೊಳ್ಳದಿದ್ದರೆ
ತುಂಬಿಸಿಕೊಳ್ಳದಿದ್ದರೆ ನಿನ್ನನ್ನು ನಿನ್ನ ಮಗನನ್ನು ಎದೆಗುಡ ತೆಗ್ಗು ತೆಗೆದು ಮುಚ್ಚಿ ಹಾಕ್ತೀವಿ. ಇಲ್ಲ ನೋಡೋಣ ಕಡೆ ಎಣ್ಣಿನ ನಡಿ ತಂಗಿ.
ರಾಜಶೇಖರ, ನೀನೇನು ಚಿಂತೆ ಮಾಡಬೇಡ, ಹೋಗು, ನಿನ್ನ ಪಾಡಿಗೆ ನಿನ್ನ ಕೆಲಸ ಮಾಡ್ಕೆ ಹೋಗು.
ಆಯ್ತಪ್ಪ, ಬಾಯ್ ಬಾಯ್, ನಾನು ಇನ್ನು ಬರ್ತೀನಿ.
ಇದೇನಿದು? ಅಂದು ಸುಶೀಲರನ್ನು ಬಲಾತ್ಕಾರ ಮಾಡಲು ಹೋದಾಗ ಅಲ್ಲಿ ಯಾರು ಇರಲಿಲ್ಲ.
ಇವರಿಗೆ ಯಾರು ತಿಳಿಸಿರಬಹುದು? ಇರಲಿ ಇರಲಿ, ಅಂದು ಕೈಗೆ ಸಿಕ್ಕ ಅಕ್ಕಿ ತಪ್ಪಿಸಿಕೊಂಡು ಹೋಯಿತು. ಆದರೆ ಇನ್ನು ಒಂದು ವಾರದಲ್ಲಿ ಏನು ಮಾಡಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. ರಾಜ ಹೌದು, ಈ ರಾಜಶೇಖರ ಏಕೆ ಹೀಗೆ ಮಾಡಿದನು? ಅವನಿಗೂ ತಂದೆಯಂತೆ ಹೆಣ್ಣಿನ ಮೇಲೆ ವ್ಯಾಮೋಹ ಬಂದಿರಬಹುದು. ಮಾಡಲಿ, ಮಜಾ ಮಾಡಲಿ. ಆದರೆ ಈ ಮದುವೆಗೆ ನಾಂದಿ ಆಡಲೇ ಆಡಲೇ.